ಹೊರಗಡೆ ಬರ್ತಾರೆ ಕೆಲವೇ ನಿಮಿಷಗಳಲ್ಲಿ. ಈಗ ಈ ಕ್ಷಣದ ಅಪ್ಡೇಟ್ ಬ್ರೇಕಿಂಗ್, ಪ್ರಜ್ವಲ್ ರೇವಣ್ಣನನ್ನ ಅರೆಸ್ಟ್ ಮಾಡಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಬಂಧನ ಮಾಡಿದಂತ ಎಸ್ ಐ ಟಿ ಅಧಿಕಾರಿ ಅಧಿಕಾರಿಗಳು ಈಗ ಹೊರಗಡೆ ಬಂದು ಸಿ ಐ ಡಿ ಕಚೇರಿ ಕರ್ಕೊಂಡು ಹೋಗ್ತಾರೆ. S I T C I D ಕಚೇರಿ ಕರ್ಕೊಂಡು ಹೋಗೋದಕ್ಕಿಂತ ಮುಂಚೆ ಹೆಲ್ತ್ ಚೆಕಪ್ ಮಾಡಿಸ್ತಾರ? ಕುತೂಹಲ ಇದೆ. ಎಲ್ಲಿಗೆ ಕರ್ಕೊಂಡು ಹೋದ್ರು ಕೂಡ ದೃಶ್ಯಾವಳಿ ನಿಮಗೆ ತೋರಿಸ್ತೀವಿ. ಪ್ರಜ್ವಲ್ ರೇವಣ್ಣನನ್ನ ಅರೆಸ್ಟ್ ಮಾಡಿದಂತ ಎಸ್ ಐ ಟಿ ತನಿಖಾ ತಂಡ. ನಾಲ್ಕು ದೃಶ್ಯಾವಳಿ ತೋರಿಸ್ತಾ ಇದೀವಿ. ನಾನು ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣನನ್ನ ಕರೆದುಕೊಂಡು ಹೋಗುವಂತ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ ತೋರಿಸ್ತೀವಿ. ಪ್ರಜ್ವಲ್ ರೇವಣ್ಣನನ್ನ ಕರೆದುಕೊಂಡು ಹೋಗುವಂತ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ ನಿಮಗೆ ತೋರಿಸ್ತೀವಿ. ಅಧಿಕಾರಿಗಳು ಅಧಿಕಾರಿಗಳ ಒಂದು ಸರೌಂಡಿಂಗ್ ಅಲ್ಲಿ ಹೋಗ್ತಿರ್ತಾರೆ ಪ್ರಜ್ವಲ್ ರೇವಣ್ಣ. ಆ ದೃಶ್ಯಾವಳಿ ನಿಮ್ಗೆ ಈಗ ಬರುತ್ತೆ. ಈಗ ಎಡಿಟ್ ಆಗ್ತಾ ಇದೆ ನೋಡಿ, ಅಲ್ಲಿ ಮೂಮೆಂಟ್ ಆಗ್ತಾ ಇದೆ. ಅಲ್ಲಿ ನಿಮಗೆ ನಾಲ್ಕು ಕ್ಯಾಮ್ರಾಗಳ ದೃಶ್ಯಾವಳಿನ ತೋರಿಸ್ತಾ ಇದೀವಿ. ಲೈವ್ ದೃಶ್ಯಾವಳಿ ನಿಮಗೆ ಕ್ಯಾಮ್ರಾ ನಾಲ್ಕಲ್ಲಿ ಬರ್ತಾ ಇದೆ. prajwal revanna arrest ಆದಂತಹ ಸಂದರ್ಭದ ದೃಶ್ಯಾವಳಿನ ನಿಮಗೆ ತೋರಿಸ್ತೀವಿ. ಎಸ್, ಈಗ ನಿಮಗೆ ದೃಶ್ಯಾವಳಿನ ತೋರಿಸ್ತೀವಿ. ದೃಶ್ಯಾವಳಿ ನೋಡಿ, ಇಲ್ಲಿ ನೋಡಿ, ಕರ್ಕೊಂಡು ಹೋಗ್ತಿರುವಂತಹ ದೃಶ್ಯವನ್ನ ತೋರಿಸ್ತೀವಿ ನಿಮಗೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕರ್ಕೊಂಡ್ ಬರ್ತಾರೆ. ಈಗ ಎಕ್ಸಿಟ್ ಆಗ್ತಾರೆ. ಅಲ್ಲಿ ಜೀಪ್ ಕೂಡ ರೆಡಿ ಆಗಿದೆ, ಎಸ್ ಐ ಟಿ ಟೀಮ್ ಕೂಡ ರೆಡಿ ಆಗಿದೆ, ಎಸ್ ಐ ಟಿ ಟೀಮ್ ಕೂಡ ರೆಡಿ ಆಗಿದೆ. ನಾನ್ ಸ್ಟಾಪ್ ಲೈವ್ ಕವರೇಜ್ ಇದು ರಿಪಬ್ಲಿಕ್ ಕನ್ನಡದಿಂದ. ಇಮಿಗ್ರೇಷನ್ ಮುಗಿಸಿ ಈಗ ಪ್ರಜ್ವಲ್ ರೇವಣ್ಣನನ್ನ ಅರೆಸ್ಟ್ ಮಾಡಿದಂತಹ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಗಡೆ ಕರ್ಕೊಂಡ್ಬರ್ತಾರೆ. ಇದೇ ಗೇಟಿಂದ ಕರ್ಕೊಂಡ್ಬರ್ತಾರೆ. ಏರ್ಪೋರ್ಟ್ ಒಳಗಡೆನೆ ವಶಕ್ಕೆ ತಗೊಂಡ್ರಲ್ಲ, ಆ ದೃಶ್ಯವನ್ನ ನಿಮಗೆ ತೋರಿಸ್ತೀವಿ ಈಗ. ಆ ದೃಶ್ಯವನ್ನ ತೋರಿಸ್ತೀವಿ ಈಗ ನಿಮಗೆ. ಪ್ರಜ್ವಲ್ ರೇವಣ್ಣ ಬರ್ತಾ ಇದ್ದಂತೆ ಎಸ್ ಐ ಟಿ ಜೊತೆಗೆ ಅಲ್ಲಿನ ಸಿಬ್ಬಂದಿಗಳು ಯಾವ ರೀತಿಯಾಗಿ ಸುತ್ತುವರಿತಾರೆ ಅಂತೇಳಿ ನಿಮ್ಗೆ ಆ ದೃಶ್ಯವನ್ನ ತೋರಿಸ್ತೀವಿ ಈಗ.
ಪ್ರಜ್ವಲ್ ರೇವಣ್ಣ ನೋಡಿ ಇಲ್ಲಿ ಮೂಮೆಂಟ್ ಆಗ್ತಾ ಇದೆ, ಬರ್ಬೋದು ನೋಡಿ. ಇದೇ ಗೇಟಿಂದ ಕರ್ಕೊಂಡ್ ಬರ್ತಾರೆ, ನೋ ಡೌಟ್, ಇದೇ ಗೇಟಿಂದ ಕರ್ಕೊಂಡ್ ಬರ್ತಾರೆ. ಪ್ರಜ್ವಲ್ ರೇವಣ್ಣನನ್ನ ಅರೆಸ್ಟ್ ಮಾಡಿದ್ದಾರೆ ಎಸ್ ಐ ಟಿ. ಅರೆಸ್ಟ್, ಕೊನೆಗೂ ಅರೆಸ್ಟ್. ಈಗ ಎಸ್ ಐ ಟಿಗೆ ಒಂದು ಸವಾಲಿದೆ. ಪ್ರಜ್ವಲ್ ರೇವಣ್ಣನ ಸಿ ಐ ಡಿ ಕಚೇರಿ ಕರ್ಕೊಂಡು ಹೋಗ್ತಾರಲ್ಲ, ದಾರಿ ಮಧ್ಯದಲ್ಲಿ ಪ್ರತಿಭಟನೆಗಳ ಬಿಸಿ ತಟ್ಟುತ್ತವ್ರಿಗೆ. ಪ್ರತಿಭಟನೆ ಮಾಡೋದಕ್ಕೆ ಯೂತ್ ಕಾಂಗ್ರೆಸ್ ಸಿದ್ಧಗೊಂಡಿದೆ. ಇನ್ಸೈಡ್ ದೃಶ್ಯ, ಇನ್ಸೈಡ್ ದೃಶ್ಯ ಈಗ ತೋರಿಸ್ತೀವಿ ನಿಮ್ಗೆ. ಅರೆಸ್ಟ್ ಆಗಿರುವಂತ ದೃಶ್ಯವನ್ನ ತೋರಿಸ್ತೀವಿ ನಿಮ್ಗೀಗ. ಅರೆಸ್ಟ್ ಆಗಿರುವಂತ ದೃಶ್ಯ ಈಗ ನಿಮ್ಮ ಮುಂದೆ ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಕ್ಷಣಗಳಲ್ಲಿ ಈಗ.